ಮನೇಲಿ ನಮ್ಮ ಥೆರಪಿಯ ಮೆಡಲ್ಸ್ ಹಾಗೂ ಸರ್ಟಿಫಿಕೇಟು ಕೂಡ ಇಟ್ಕೊಂಡಿದ್ದಾರೆ ನೋಡಿ.
ನೋಡಿ, ಜಯಶಂಕರ ಮೂರ್ತಿ ಅಪ್ಪ ಅವ್ರ ಮನೇಲಿ ಥೆರಪಿ ಮ್ಯಾಟ್ ಇದೆ, ರಿಫ್ಲೆಕ್ಸಾಲಜಿ ಇದೆ, ಸೆವೆನ್ ಜಿ ಇದೆ. ಎಲ್ಲ ಥೆರಪಿನ ಅಪ್ಪ ಮನೇಲೇ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬದವರೆಲ್ಲ ಥೆರಪಿ ಮಾಡ್ತಾ ಇದ್ದಾರೆ.
ಆಫ್ ಮಾಡಲಾ?
ಅವ್ರ ಯೋಗಕ್ಷೇಮ ವಿಚಾರಿಸೋಣ ಇವಾಗ.
ನೋಡಿ, ಆಫ್ ಮಾಡ್ಬಿಡ್ತೀನಿ ಇಲ್ಲೇ. ಅದು ಸ್ವಲ್ಪ ವರ್ಕ್ ಮಾಡ್ತಾ.
ನನ್ನ ಹೆಸರು ಚಂದ್ರಕಲಾ, ಗ್ರೀನ್ ಲೈಫ್ ಹೆಲ್ತ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಜಯಶಂಕರ ಮೂರ್ತಿ ಅಪ್ಪ ಅವ್ರ ಮನೆಗೆ ಅವ್ರ ಆರೋಗ್ಯ ವಿಚಾರಿಸೋಣ ಅಂತ ಬಂದಿದ್ದೀವಿ. ನಮಸ್ತೆ ಅಪ್ಪ.
ನಮಸ್ತೆ ಕಣ.
ಅಪ್ಪ, ನಿಮ್ಮ ಹೆಸರು?
ಜೈಶಂಕರ್ ಮೂರ್ತಿ ಅಂತ, ಎಚ್ ಮಲ್ಲಿಗೆರೆ.
ಊರು ಅಪ್ಪ? ಎಚ್ ಮಲ್ಲಿಗೆರೆ. ಅಪ್ಪ, ಏನು ಕೆಲಸ ಮಾಡ್ತಾ ಇದ್ರಿ ನೀವು?
ಮೊದಲು ನಾನು ರಿಟೈರ್ಡ್ ಮಾಸ್ಟ್ರು.
Retired master. ಎಷ್ಟು ವರ್ಷ ಅಪ್ಪ ಇವಾಗ ನಿಮಗೆ?
ಶಿಕ್ಷಣ ಶಿಕ್ಷಣ ಇಲಾಖೆ.
ಇವಾಗ ನನಗೆ ಎಪ್ಪತ್ತೊಂದು ತುಂಬಿ ಎಪ್ಪತ್ತೆರಡು ರನ್ ಆಗ್ತಾ ಇದೆ.
ವಾವ್, ಎಪ್ಪತ್ತೆರಡು ವರ್ಷನ ಇವಾಗ ನಿಮಗೆ?
ಹೌದು ಹೌದು.
ಆಯ್ತಪ್ಪ, ನಿಮ್ಮ ವಯಸ್ಸು ಕೇಳಿ ನಮಗೆ ತುಂಬ ಖುಷಿ ಆಯಿತು. ಗ್ರೀನ್ ಲೈಫ್ ಥೆರಪಿ ಬಗ್ಗೆ ಯಾರು ಹೇಳಿದ್ರು ಅಪ್ಪ ನಿಮಗೆ?
ರುಕ್ಮಿಣಮ್ಮನವರು ಮತ್ತು ರುದ್ರಮ್ಮನವರು ಇಬ್ಬರೇ ಹೇಳಿದ್ರು.
ರುಕ್ಮಿಣಿ ಮೇಡಮ್ ಅವರು, ರುದ್ರಮ್ಮ ಅವರು. ಹಾಂ ಅಪ್ಪ.
ಇವರು ನಾನು ಕುಂಟ್ತಾ ಇರೋದು ನೋಡಿ, ನೀವು ಕುಂಟ್ತಾ ಇದ್ದೀರಿ, ಗ್ರೀನ್ ಲೈಫ್ ತ ಬನ್ನಿ ಅಂತ ಸುಮಾರು ದಿವಸ ಹೇಳಿದ್ರು.
ಹಾಂ ಹಾಂ.
ನಾನು ನೆಗ್ಲೆಕ್ಟ್ ಮಾಡಿ ಇವ್ರು ಹೇಳು ಒಂದು ತಿಂಗಳ ಮೇಲೆ ಅಲ್ಲಿಗೆ ಕಾಲಿಟ್ಟೆ.
ಅಂದರೆ ನಿಮ್ಮ ಥೆರಪಿಗೆ ಬರೋಕ್ಕಿಂತ ಮುಂಚೆ ನಿಮಗೆ ಕಾಲು ಸ್ವಲ್ಪ ನೋವಿತ್ತು, ಆ ಕಾರಣದಿಂದ ಕುಂಟ್ತಾ ಇದ್ರಿ.
ಹೌದೌದು ಹೌದು.
ಅದಲ್ಲದೆ ಇನ್ನೇನು ಪ್ರಾಬ್ಲಮ್ ಇತ್ತು ಅಪ್ಪ ನಿಮಗೆ?
ನನಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಇತ್ತು ಮೊದಲು.
Skin allergy.
ಅಲ್ಲಿ ನಾನು ಜೆ ಎಸ್ ಎಸ್ ಅಡ್ಮಿಟ್ಟಾಗಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡು ಅದು ಕಂಪ್ಲೀಟ್ ವಾಸಿ ಮಾಡ್ಕೊಂಡಾದ್ಮೇಲೆ ನನಗೆ ಅಲ್ಲಿ ಆ ಸ್ಕಿನ್ ಅಲರ್ಜಿಗೆ ಕೊಡ್ತಿದ್ದಂಥ ಸ್ಟೀರಾಯ್ಡ್ ಮಾತ್ರೆಗಳಿಂದ ನನಗೆ ಈ ಸೈಡ್ ಎಫೆಕ್ಟ್ ಬಂತು ಅಂತ ನಾನು ಅನ್ಕೋತೀನಿ.
ಹ್ಞೂ. ಓ ಹೌದಾ? ಅಂದರೆ ನಿಮಗೆ ಕಾಲು ನೋವು ಬರೋಕ್ಕಿಂತ ಮುಂಚೆನೇ ಸ್ಕಿನ್ ಅಲರ್ಜಿ ಇತ್ತು.
ಚ ಸ್ಕಿನ್ ಅಲರ್ಜಿ ಇತ್ತು.
ಸ್ಕಿನ್ ಅಲರ್ಜಿಗೋಸ್ಕರ ನೀವು ಜೆ ಎಸ್ ಎಸ್ ಹಾಸ್ಪಿಟ್ಲಿಗೆ ತೋರಿಸಿ ಆ ಮಾತ್ರೆ ತಗೊಂಡಿದ್ದಕ್ಕೆ ಸೈಡ್ ಎಫೆಕ್ಟ್ ಆಗಿ ನಿಮಗೆ ಕಾಲು ನೋವು ಬಂತು.
ತೋರಿಸಿ. ಹಾಂ, ಸ್ಕ ಇದು ಕಾಲು ನೋವು ಬಂತು.
ಹಾಂ ಅಪ್ಪ, ಎಷ್ಟು ಹಣ ಖರ್ಚು ಮಾಡಿದ್ರಿ ನೀವು?
ಹಾಂ, ಆಗಿದೆ, ಒಂದೂವರೆ ಲಕ್ಷದಷ್ಟು ಖರ್ಚಾಗಿದೆ.
ಒಂದೂವರೆ ಲಕ್ಷ ನೀವು ಖರ್ಚು ಮಾಡಿದ್ರು ನಿಮಗೆ ಬೇರೆ ಸೈಡ್ ಎಫೆಕ್ಟ್ ಆಯ್ತೇ ಹೊರತು ವಾಸಿ ಅಂತೂ ಆಗಿಲ್ಲ.
ಹ್ಞೂ ಹ್ಞೂ. ಅದಕ್ಕೆ ಜೆ ಎಸ್ ಎಸ್ಗೋ ಜೆ ಎಸ್ ಎಸ್ಗೆ ಹೋಗಕ್ಕೆ ಮೊದಲೇ ಮನ್ ಜನರಲ್ ಹಾಸ್ಪಿಟ್ಲಲ್ಲಿ ನಾನು ಅಡ್ಮಿಟ್ ಆಗಿದ್ದೆ ಒಂದು ಆರು ತಿಂಗಳಲ್ಲಿ.
ಹಾಂ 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 ಹಾಂ.
ಆದರೆ ಜನರಲ್ ಹಾಸ್ಪಿಟ್ಲವರು ನನ್ನ ಕಾಯಿಲೆ ಏನು ಅಂತಲೇ ಕಂಡುಹಿಡೀಲಿಲ್ಲ ಕಂಡುಹಿಡೀಲೇ ಇಲ್ಲ.
ಕಂಡಿಡಿಯೋಕ್ಕೆ ಆಗಲಿಲ್ಲ. ಹಾಂ
ಸುಮ್ಮನೆ ಗ್ಲೂಕೋಸ್ ಹಾಕೋದು, ಕಳಿಸೋದು, ಈ ಗುಳಿಗೆ ನುಂಗಿ ಅಂತ ಅಂದ್ಬಿಟ್ಟು ಸ್ಟೀರಾಯ್ಡ್ ಮಾತ್ರೆಗಳನ್ನು ಕೊಡ್ತಾ ಇರೋರು.
ಹಾಂ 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 ಹಾಂ
ಅದು ತಗೊಂಡು ತೀರಿನಿಲ್ಲ. ಆಮೇಲೆ ಸ್ವಲ್ಪ ಅನ್ಕಾನ್ಸಸ್ ಆಗಿ ನನ್ನ ಪ್ರಜ್ಞೆ ತಪ್ಪಿದಾಗ ನಮ್ಮ ಅಳಿಯ ಮತ್ತು ಮಗ ಇಬ್ಬರು ಕರ್ಕೊಂಡೋಗಿ ಜೆ ಎಸ್ ಎಸ್ಗೆ ಅಡ್ಮಿಟ್ ಮಾಡಿದ್ರು.
ಹಾಂ. ನೋಡಿ, ಎಂಥ ವಿಪರ್ಯಾಸ. ನಾವೆಲ್ಲ ಹಾಸ್ಪಿಟ್ಲು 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 ಅಂತೀವಿ. ಹಾಸ್ಪಿಟ್ಲಲ್ಲಿ ಅಂದರೆ ಫೇಮಸ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕಣ್ಣು ವಾಸಿ ಆಗದೆ ಇರೋ ರೋಗ ಇಲ್ಲ ಅಂತ ನಾವು ಅನ್ಕೋತೀವಿ. ಅಪ್ಪನಿಗೆ ಏನು ಕಾಯಿಲೆ ಇದೆ ಅಂತ ಕಂಡುಹಿಡಿಯೋಕ್ಕೆ ಆಗಲಿಲ್ಲ ಅಂತ ಒಂದಿದು.
ಕಂಡುಹಿಡಿಯೋಕ್ಕೆ ಆಗಲಿಲ್ಲ. ಆಮೇಲೆ ಅಲ್ಲಿ ಜೆ ಎಸ್ ಎಸ್ಗೆ ಹೋದ್ಮೇಲೆ ಮಂಡ್ಯದಲ್ಲಿ ಏನು ಕೊಡ್ತಿದ್ರು ಎಲ್ಲವನ್ನು ಟೆಸ್ಟ್ ಮಾಡಿ ನೋಡಿದ ಮೇಲೆ ಅವ್ರು ಕೊಡ್ತಿದ್ದವೆಲ್ಲ ನನ್ನ ಶರೀರಕ್ಕೆ ಹಿಡಿತಿರಲಿಲ್ಲ, ಎಲ್ಲ ಅಲರ್ಜಿ ಆಗ್ತಾಯಿದ್ದು.
ಹ್ಞೂ. ಎಲ್ಲ ಅಲರ್ಜಿ ಆಗ್ತಿತ್ತು.
ಆಮೇಲೆ ಅಲ್ಲಿ ಮೇಡಮ್ಮು ಇದ್ದರು, ಅಶ್ವಿನಿ ಮೇಡಮ್ ಅಂತ, ಅವ್ರು ಹೇಳಿದ್ರು, ಅಲ್ಲಿ ಕೊಡ್ತಿದ್ದವೆಲ್ಲ ನಿಮಗೆ ಅಲರ್ಜಿ ಆಗ್ತಾಯಿದೆ, ನಿಮ್ಮ ಶರೀರಕ್ಕೆ ಹಿಡಿದಿಲ್ಲ ಅಂದ್ಬಿಟ್ಟು ಅಲರ್ಟ್ ಕಾರ್ಡನ್ನೇ ಕೊಟ್ಟರು.
ಹ್ಞೂ.
ಈ ಥರ ಟ್ಯಾಬ್ಲೆಟ್ಸ್ಗಳನ್ನ ನೀವು ಯಾವ ಕಾರಣಕ್ಕೂ ತಕಲೇ ತಕಲೇಬೇಡಿ ಅಂತ ಅಂತ ಅನ್ನೋದು.
ತಗೋಬೇಡಿ ಅಂತ. ಹಾಂ ಹಾ.
ಆಮೇಲೆ ಸ್ವಲ್ಪ ಅಲ್ಲಿ ಎಲ್ಲ ಟ್ರೀಟ್ಮೆಂಟು ಕೊಟ್ಟ ಮೇಲೆ ಅಲ್ಲಿ ಹೆಡ್ ಆಫ್ ಹೆಡ್ಡು ಇವರು ಡಾಕ್ಟ್ರ್ ಇದ್ದರು, ಜನ ಡರ್ಮ ಡರ್ಮ ಡರ್ಮಟಾಲಜಿ ಜೆ ಜಯದೇವ್ ಬೆಟ್ಕೆರವ್ರು ಅಂತ ಅಂತ ಅನ್ನೋರು.
ಹಾ. ಹಾಸ್ಪಿಟ್ಲಿಗೆ ಹೆಡ್ಡು, ದೊಡ್ಡ ಡಾಕ್ಟ್ರು. ಹ್ಮ್. ಜೈದೇವ್.
ಹ್ಞೂ, ಅವರು ಎಲ್ಲ ಟ್ರೀಟ್ಮೆಂಟು ಮಾಡಿ ನಿಮ್ಗೆ ಯಾಕೋ ಸ್ವಲ್ಪ ಇದೆಲ್ಲ ಹಿಡಿತಾ ಇಲ್ಲ, ಔಷಧಿಗಳು ಸ್ವಲ್ಪ ಸ್ಟ್ರಾಂಗಾಗಿ ಕೊಡ್ತೀವಿ ಅಂತ ಹೇಳಿ ಸ್ವಲ್ಪ ದುಡ್ಡು ಖರ್ಚಾಯ್ತದೆ, ಏನು ತಿಳ್ಕೊಬೇಡಿ ಅಂತ ಅಂತ ಕೊಟ್ಟರು.
ಹಾ. ಹ್ಮ್. ಹ್ಮ್. ಹಾ. ಹ್ಮ್.
ಆಗ ಕರೆಕ್ಟ್ ಇದಾಗಲಿಲ್ಲ.
ಹ್ಮ್.
ನೋಡಿರಿ, ನಾವೆಲ್ಲ ಕೊಡೋದೆಲ್ಲ ಕೊಟ್ಟಿದ್ದೀವಿ, ಈಗ ನಿಮ್ಮ ಶರೀರಕ್ಕೆ ಇದು ಇರ್ತಾಯಿಲ್ಲ, ಒಂದು ಎರಡೋ ಮೂರೋ ಇಂಜೆಕ್ಷನ್ ತಗೊಂಬಿಡಿ, ಅದು ಸ್ವಲ್ಪ ಕಂಟ್ರೋಲ್ ಆಗ್ತದೆ ಅಂತ ಅಂದರು.
ಹ್ಮ್. ಹ್ಮ್. ಹ್ಮ್.
ಅದು ಒಂದೊಂದು ಇಂಜೆಕ್ಷನ್ ಹದಿನೈದುವರೆ ಸಾವಿರ.
ಅಯ್ಯೋ, ಅಂತ ದೊಡ್ಡ ಡಾಕ್ಟ್ರೇನೆ ಅಷ್ಟು ದುಡ್ಡು ಖರ್ಚಾಗುವಂತ ಇಂಜೆಕ್ಷನ್ ಕೊಟ್ಟಿದ್ರು ಅಪ್ಪಂಗೆ ಯಾವ್ದೇ ರೀತಿ ಅವರ ಆರೋಗ್ಯದಲ್ಲಿ ಗುಣ ಕಾಣ್ಲಿಲ್ಲ.
ನಾನು ಕಾಣಲೇ ಇಲ್ಲ.
ಆ ಡಾ ಯಾರು ಡಾಕ್ಟ್ರ್ ಹೇಳಲ್ಲ, ನಾವು ಮಾಡೋದೆಲ್ಲ ಮಾಡಿದೀವಿ, ನಿಮ್ಗೇನೊಂದು ಕಂಡಿಡಿಯಕ್ ಆಗಲ್ಲ ಅಂದ್ಮೇಲೆ ಅಷ್ಟು ಲಕ್ಷ ಖರ್ಚು ಮಾಡಿ ಅವರು ಡಾಕ್ಟ್ರು ಓದಿದ್ರು ಏನೋ ಇದಿಲ್ಲ.
ಹ್ಞೂ. ಆಮೇಲೆ ಅವರು ಹೇಳಿದ್ರು, ಅದಕ್ಕೆ ಒಂದು ಮೂ ಎರಡೋ ಮೂರೋ ತಗೊಳ್ಳಿ ಅಂದರು.
ಹ್ಮ್.
ಸದ್ಯಕ್ಕೆ ಅವರು ಆ ಕಂಪ್ನಿಗೆ ಬರೆದು ತರಿಸ್ಕೊಂಡು ಕೊರಿಯರ್ ಮುಖಾಂತರ ನನಗೆ ಹದಿನೈದುವರೆ ಸಾವಿರದ ಎರಡು ಇಂಜೆಕ್ಷನ್ ಕೊಟ್ಟರು.
ಹ್ಮ್.
ಎರಡು ವರ್ಷ ಬರಲೇ ಇಲ್ಲ ಪುನಃ.
ಹಾ ಹಾ ಹಾ. ಅಂದ್ರೆ ಇಲ್ಲಿ ನಮ್ಮ ಮೈಸೂರಲ್ಲೂ ಸಿಗ್ಲಿಲ್ಲ, ಮಂಡ್ಯದಲ್ಲೂ ಸಿಗ್ಲಿಲ್ಲ, ಬೆಂಗಳೂರಿಂದ.
ಬೆಂಗಳೂರಿಂದ ಅವರೇ ತರಿಸೋದು, ಅವರೇ ತರಿಸಿ ಇಂಜೆಕ್ಷನ್ ಕೊಟ್ಟ ಮೇಲೆ ಎರಡು ವರ್ಷ ಏನೂ ಬರಲಿಲ್ಲ.
ಹ್ಮ್. ಹ್ಮ್.
ತಿರ್ಗಾ ಎರಡು ವರ್ಷ ಆದಮೇಲೆ ಸ್ವಲ್ಪ ಮರುಕಳಿಸ್ಕ ಮರುಕಳಿಸ್ಕೊತು.
ಮತ್ತೆ ರಿಪೀಟ್ ಆಯ್ತು. ಹಾಸ್ಪಿಟ್ಲು ಇದನ್ನೇ ಹಂಗೆ ಶಾಶ್ವತ ಪರಿಹಾರ ಅಂತೂ ಸಿಗಲ್ಲ ಹಾಸ್ಪಿಟ್ಲಿಂದ, ಆ ಕ್ಷಣಕ್ಕೆ ಗುಣ ಆಗ್ಬೋದಷ್ಟೇ.
ಹ್ಞೂ, ತಿರ್ಗಾ ಅಂತ ಇರಲಿಲ್ಲ.
ಅದಲ್ಲದೆ ಅದ್ರ ಜೊತೆ ಸೈಡ್ ಎಫೆಕ್ಟು ಆಯ್ತು ಅಂತ ಹೇಳ್ತಿದ್ದೀರಾ ನೀವು ಅಪ್ಪ.
ಅವರು ಹ್ಞೂ ಅವ್ರು ಹೇಳಿದರು, ನಿಮಗೆ ಕೊಡ್ತಾ ಇರೋದು ನಿಮಗೆ ಸ್ಕಿನ್ ಅಲರ್ಜಿ ಇರೋದ್ರಿಂದ ಅದು ಮೂಳೆಯಿಂದ ಬರ್ತಕ್ಕಂಥದ್ದು, ಆ ಮೂಳೆಯನ್ನು ತಿಂದ ಅಲ್ಲಿ ಬರ್ತಕ್ಕಂಥ ಇದನ್ನು ತಿಂದಾಕ್ಲಿಕ್ಕೋಸ್ಕರ ಈ ಸ್ಟೀ ಸ್ಟೀರಾಯ್ಡ್ ಮಾತ್ರೆ ಕೊಡ್ತಾ ಇರೋದು.
ಹ್ಮ್. ಹ್ಮ್. ಹಾ. ಹಾ.
ಇದರಿಂದ ನಿಮಗೆ ಸ್ವಲ್ಪ ಶುಗರು ಜಾಸ್ತಿ ಆಗ್ತದೆ.
ಅಯ್ಯೋ.
ಶುಗರ್ ಜಾಸ್ತಿ ಆದಾಗ ನೀವು ಫಿಸಿಷಿಯನ್ ತೋರಿಸ್ಕೊಂಡು ಶುಗರ್ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಹೇಳಿದರು.
ಹ್ಮ್.
ಅದೇ ರೀತಿ ನಾನು ಇಲ್ಲಿ ಇವ್ರಿಗೆ <clears throat> Shivakumar ಡಾಕ್ಟ್ರಿಗೆ ಮತ್ತು ದಿನೇಶ್ ಡಾಕ್ಟ್ರಿಗೆ ತೋರಿಸ್ಕೊಂಡು ಆಗಾಗ ಶುಗರು ಕಡಿಮೆ ಮಾಡ್ಕೋತಾ ಇದ್ದೆ.
ಹ್ಮ್. ಹ್ಮ್.
ಒಂದೊಂದು ಸಾರಿ ಜಾಸ್ತಿ ಆಗ್ಬಿಡೋದು, ಒಂದೊಂದು ಸಾರಿ ಕಡಿಮೆನೇ ಆಗೋದು.
ಹ್ಮ್.
ಆಮೇಲೆ ಇವಾಗ ಏನಿಲ್ಲ, ಚೆನ್ನಾಗಿದ್ದೀನಿ.
ಹ್ಮ್.
ಮತ್ತು
ನೋಡಿ, ಸ್ಕಿನ್ ಅಲರ್ಜಿಗೆ ಬೇರೆ ಡಾಕ್ಟ್ರಿಗೆ ತೋರಿಸ್ಬೇಕು, ಶುಗರ್ಗೆ ಬೇರೆ ಡಾಕ್ಟ್ರಿಗೆ ತೋರಿಸ್ಬೇಕು, ಮೂಳೆಗೆ ಬೇರೆ ಡಾಕ್ಟ್ರಿಗೆ ತೋರಿಸ್ಬೇಕು.
ಬೇರೆ ಹತ್ರ ತೋರಿಸ್ಬೇಕು.
ಹಾಸ್ಪಿಟ್ಲಲ್ಲಿ ಅಂದ್ರೆ ನೋಡಿ, ಒಂದ್ ತಗೊಂಡ್ರೆ ಇನ್ನೊಂದ್ ಸೈಡ್ ಎಫೆಕ್ಟ್ ಆಗುತ್ತೆ.
ಹ್ಞೂ,
ಅದಲ್ಲದೆ ನಮ್ಮ ಎಲ್ಲಾ ದೇಹ ಕಾಯಿಲೆಗಳಿಗೂ ಒಂದೇ ಹಾಸ್ಪಿಟ್ಲಲ್ಲಿ ಗುಣ ಮಾಡೋದಿಲ್ಲ, ಔಷಧಿಗಳು ಸಿಗೋದು ಇಲ್ಲ.
ಆಗೋದಿಲ್ಲ. ಹ್ಞೂ
ಆದ್ರೆ ನಮ್ಮ ಗ್ರೀನ್ ಲೈಫ್ ಥೆರಪಿಲಿ ಪ್ರತಿಯೊಂದು ಕಾಯಿಲೆಗೂ ಥೆರಪಿ ಇದೆ, ಎಲ್ಲಾ ಇದನ್ನು ವಾಸಿ ಮಾಡುತ್ತೆ.
ಹ್ಞೂ.
ಅದೇ ನಮ್ಮ ಗ್ರೀನ್ ಲೈಫ್ ಥೆರಪಿ ವಿಶೇಷತೆ. ಅಪ್ಪ, ನೀವು ಗ್ರೀನ್ ಲೈಫ್ ಥೆರಪಿಗೆ ಬಂದ ಎಷ್ಟು ದಿವಸಕ್ಕೆ ನಿಮ್ಗೆ ಗುಣ ಕಾಣಿಸ್ತು?
ಈಗ ನಾನು ಎಂಟು ತಿಂಗಳು ತುಂಬಿದೆ. ಇಪ್ಪ ಕಳೆದ ಇಪ್ಪತ್ತೆಂಟು ತಾರೀಕು ಎಂಟು ತಿಂಗಳು ತುಂಬಿ ಮಾಡಿ ಈಗ ಒಂಬತ್ತನೇ ತಿಂಗಳಲ್ಲಿ ಒಂದು ಮೂರ್ನಾಲ್ಕು ದಿವಸ ಆಗಿದೆ.
ಹಾ. ಎಂಟು ತಿಂಗಳು ಥೆರಪಿ ಮಾಡಿದ್ದೀರಾ?
ಈಗ ನನಗೆ ಒಂದು ತಿಂಗಳಾದ ಮೇಲೆ ಸ್ವಲ್ಪ.
ಹಾ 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 ಹಾ.